ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು
ನಮ್ಮ ಬಾಳಿಗೂ ಮುಕ್ತಿಗೂ ಮಾರ್ಗ
ಪ್ರಪ್ರಥಮ ಬಾರಿಗೆ ಹೊಸ ಭಾಷ್ಯವನ್ನ ಬರೆದಿದ್ದಾರೆ. ಕಾವೇರಿ ಆರತಿ ಕಾರ್ಯಕ್ರಮವನ್ನ ರೂಪಿಸುವುದರ ಮೂಲಕ ಕೃಷ್ಣರಾಜ ಅಣೆ ಕೃಷ್ಣರಾಜ ಸಾಗರ ಅಣೆಕಟ್ಟೆಯ ಇತಿಹಾಸದಲ್ಲಿ, ಬೃಂದಾವನದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ತಾಯಿ ಕಾವೇರಿಗೆ ಸದ್ಭಕ್ತಿಯ ಪ್ರಣಾಮಗಳನ್ನ ಸಲ್ಲಿಸಿ ಕಾವೇರಿ ಆರತಿಯನ್ನ ಆಯೋಜನೆ ಮಾಡಲಾಗಿದೆ ಬಂಧುಗಳೇ. ಇದರಿಂದ ಮುಂದಿನ ದಿನಮಾನಗಳಲ್ಲಿ ಅನೇಕ ನಿರುದ್ಯೋಗಿಗಳಿಗೆ ಉದ್ಯೋಗ ಕಲ್ಪಿಸುವ, ಪ್ರವಾಸೋದ್ಯಮವನ್ನ ವೃದ್ಧಿಸುವಂತಹ ಬಹುದೊಡ್ಡ ಕನಸನ್ನ ಹೊತ್ತಿದ್ದಾರೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು. ಅವರ ಜೊತೆಯಾಗಿ ಮಂಡ್ಯ ಜಿಲ್ಲೆಯ ಉಸ್ತುವಾರಿ ಸಚಿವರು, ಕೃಷಿ ಸಚಿವರು ಆಗಿರುವ ಸನ್ಮಾನ್ಯ ಶ್ರೀ ಎನ್ ಚಲುವರಾಯ ಸ್ವಾಮಿ ಅವರು ಜನಮುಖಿಯಾಗಿರುವಂತಹ ಈ ಕಾರ್ಯಕ್ರಮಕ್ಕೆ ಎಲ್ಲ ರೀತಿಯಾದಂತಹ ಸಹಕಾರವನ್ನು ನೀಡಿ, ಬೆಂಬಲವನ್ನು ನೀಡಿ ಜೊತೆಯಾಗಿ ನಿಂತಿದ್ದಾರೆ. ಕೃಷಿಕರ ಬಾಳನ್ನ, ರೈತರ ಬಾಳನ್ನ ಹಸನು ಮಾಡುವ ಯೋಜನೆಗಳನ್ನ ಸಾಕಾರಗೊಳಿಸ್ತಾ ರೈತರ ಬಾಳನ್ನ ಬೆಳಕಾಗಿಸುತ್ತಿರುವಂತಹ ಕಾವೇರಿ ತಾಯಿಗೆ ನಮನವನ್ನ ಸಲ್ಲಿಸಲಿಕ್ಕಾಗಿ ಜೊತೆಯಾಗಿದ್ದಾರೆ ಮಾನ್ಯ ಸಚಿವರಾದ ಶ್ರೀ ಎನ್ ಚಲುವರಾಯ ಸ್ವಾಮಿ ಅವರು. ಮಾನ್ಯ ಶಾಸಕರಾದ ಶ್ರೀ ರಮೇಶ್ ಬಂಡಿ ಸಿದ್ದೇಗೌಡರು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳ ಜೊತೆಯಾಗಿ ಹೊಸ ಅಧ್ಯಾಯವನ್ನ ಬರೆಯುತ್ತಿರುವಂತಹ ಈ ಕಾರ್ಯಕ್ರಮಕ್ಕೆ ಬೆಂಬಲವಾಗಿ ನಿಂತಿದ್ದಾರೆ. ಅಹರ್ನಿಶಿ ಶ್ರಮಿಸಿ ಈ ಕಾರ್ಯಕ್ರಮದ ಯಶಸ್ಸಿಗಾಗಿ ಹೆಜ್ಜೆಗಳನ್ನ ಇರಿಸ್ತಾ ಇದ್ದಾರೆ ಶ್ರೀ ರಮೇಶ್ ಬಂಡಿ ಸಿದ್ದೇಗೌಡ ಅವರು.
ನಮ್ಮ ಜೀವ
ವಿಧಾನ ಪರಿಷತ್ತಿನ ಮಾನ್ಯ ಸದಸ್ಯರಾದ ಶ್ರೀ ದಿನೇಶ್ ಗೂಳಿಗೌಡ ಅವರು ಕೂಡ ಮಾನ್ಯ ಉಪಮುಖ್ಯಮಂತ್ರಿಗಳ ಜೊತೆಯಾಗಿದ್ದಾರೆ. ಎಲ್ಲ ಅಧಿಕಾರಿ ಬಂಧುಗಳು ಈ ಕಾರ್ಯಕ್ರಮದ ಯಶಸ್ಸಿಗಾಗಿ ಅಹರ್ನಿಶೆ ಶ್ರಮಿಸಿದ್ದಾರೆ ಬಂಧುಗಳೇ. ಶ್ರೀರಾಮ್ ಪ್ರಸಾದ್ ಮನೋಹರ್ ಅಧ್ಯಕ್ಷರು ಕಾವೇರಿ ಆರತಿ.
ಎದೆ ಹಾಲ ಕೊಟ್ಟ ನಿನ್ನ ಕಡಿದು ಬಿಟ್ಟೆವು ನಾವು, ಎದೆ ಹಾಲ ಕೊಟ್ಟ ನಿನ್ನ ಕಡಿದು ಬಿಟ್ಟೆ.